ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಪ್ರೀತಿಗಾಗಿ ಕಥೆಯ 55ನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ 56ನೇ ಅಧ್ಯಾಯವನ್ನು ಶುರು ಮಾಡೋಣ. ಮಣಿಕರ್ಣಿಕಾ ತಾನು ಅಂದ್ಕೊಂಡ ಹಾಗೆ ಹಾರಿಕಾಗೆ ಕೊಟ್ಟ ಮಾತಿನ ಪ್ರಕಾರ ಮನೆಯಲ್ಲಿ ಮದುವೆ ಪ್ರಸ್ತಾಪ ಮಾಡಿದ್ಲು. ತಂಗಿಯ ಮೇಲಿನ ಪ್ರೀತಿಗೆ ಹಾಗೂ ಅವಳ ಆಸೆಗೆ ಇಲ್ಲ ಅನ್ನೋದಕ್ಕಾಗದೆ ರಾಯರಿಬ್ಬರು ಅಸ್ತು ಎಂದಿದ್ದರು. ಆದಿ ಮತ್ತು ಊರ್ಮಿಳಾ ಮದುವೆ ಆಗೋರ ಒಪ್ಪಿಗೆ ಕೇಳದೆ ನಾವ್ನಾವೇ ನಿರ್ಧಾರ ತಗೊಳ್ಳೋದು ತಪ್ಪಾಗತ್ತೆ ಅಂತ ಹೇಳಿದ ಕಾರಣಕ್ಕೆ ಹಾರಿಕಾ ಬಳಿ ಒಪ್ಪಿಗೆ ಕೇಳಿದ್ದರು ರಾಯರು. ಹಾರಿಕಾ ತಾನೇ ಈ ವಿಷಯಕ್ಕೆಲ್ಲ ಸೂತ್ರಧಾರಿ. ಹಾಗಿರುವಾಗ ಇಲ್ಲ ಅನ್ನೋದಕ್ಕೆ ಹೇಗೆ ಸಾಧ್ಯ? ಅವಳು ಖುಷಿಯಾಗಿ ಒಪ್ಕೊಂಡಿದ್ಲು. ಇನ್ನೇನು ಆದಿ ಹಾರಿಕಾ ಕೂಡ ಒಪ್ಕೊಂಡ್ಲು ಅಲ್ವಾ, ಇನ್ನೇನು ಮತ್ತೆ ಮದುವೆ ಕಾರ್ಯ ಶುರು ಮಾಡೋಣ ಎಂದರು ರಾಮಚಂದ್ರ ರಾಯರು. ಹಾರಿಕಾನ್ ಕೇಳಿದ ಹಾಗೆ ದೀಪುನು ಒಂದು ಮಾತು ಕೇಳಿಯಪ್ಪ, ಅವನ ಮನಸ್ಸಿನಲ್ಲಿ ಏನಿದೆಯೋ ಏನೋ ಎಂದ ಆದಿತ್ಯ ಹಿಂಜರಿಯುತ್ತಾ. ಇವನೇನು ಇವರಿಬ್ಬರ ದಾರಿ ತಪ್ಪಿಸೋ ಹಾಗೆ ಕಾಣಿಸ್ತಾನೆ ಅಲ್ವಾ? ಇವರು ದೀಪು ಹತ್ರ ಮಾತಾಡಿದರೆ ಅಪ್ಪನ ಮೇಲೆ ಎಷ್ಟು ರೆಸ್ಪೆಕ್ಟ್ ಇದ್ದರೂ ಪ್ರೀತಿ ಅಂತ ಬಂದಾಗ ಕುರುಡ್ರಾಗ್ಬಿಡ್ತಾರೆ. ಇವಾಗೇನು ಮಾಡೋದು ಎಂದು ಹಣೆ ನೀವಿಕೊಂಡಳು ಮಣಿಕರ್ಣಿಕಾ. ಊರ್ಮಿಳಾ ಅವರು ಅಲ್ಲಿ ನಿಲ್ಲಲೂ ಆಗದೆ ಅಡುಗೆ ಮನೆ ಸೇರಿದ್ರು. ಅವಳನ್ನು ಹಿಂಬಾಲಿಸಿ ಹೋದ ಸೀತಾ ಮತ್ತು ಸುಮಾ, ಏನಾಯಿತು ಊರ್ಮಿ, ಯಾಕೆ ಹೀಗೆ ಬಂದ್ಬಿಟ್ಟೆ? ಅಲ್ಲಿ ನಿನ್ನ ಮಗನ ಮದುವೆ ಮಾತುಕತೆ ನಡೀತಿದೆ ಎಂದರು ಸೀತಾ ತಂಗಿಯ ಭುಜ ಮುಟ್ಟಿ. ಸೆರಗಲ್ಲಿ ಕಣ್ಣೀರೋರಿಸ್ಕೊಳ್ತಾ, ಅಕ್ಕ, ನನ್ನ ಮಗನ ಮದುವೆ ನಿಜ, ಆದರೆ ಅಲ್ಲಿ ನನ್ನ ಅಭಿಪ್ರಾಯಕ್ಕೆ ಬೆಲೆ ಎಲ್ಲಿದೆ ಅಕ್ಕ? ದೀಪುನ ಇಷ್ಟು ದಿನ ಮಣಿ ಅವಳ ಸೆರಗ್ನಲ್ಲೇ ಕಟ್ಹಾಕಿ ಬೆಳೆಸಿದ್ಲು. ಇತ್ತೀಚೆಗಷ್ಟೇ ನನ್ನ ಮಗ ನನಗೆ ಹತ್ರ ಆಗ್ತಿದ್ದ. ಮತ್ತೆ ಈಗಾಗಲೇ ಅವಳ ಮಗಳ ಜೊತೆ ಮದುವೆ ಅಂತ ಮಾಡಿ ಮತ್ತೆ ನನ್ನ ಮಗನ ನನ್ನಿಂದ ದೂರ ಮಾಡ್ತಾ ಇದ್ದಾಳೆ. ನಂಗೆ ಯಾಕೋ ಹಾರಿಕಾ ದೀಪುಗೆ ತಕ್ಕನ ಜೋಡಿ ಅಂತ ಯಾವ ಕಡೆಯಿಂದನೂ ಅನ್ನಿಸ್ತಾ ಇಲ್ಲ. ಇದೆಲ್ಲ ಇವ್ರಿಗೆ ಯಾಕೆ ಗೊತ್ತಾಗ್ತಿಲ್ಲ ಎಂದು ಕಣ್ಣೀರು ಹಾಕಿದ್ರು ಊರ್ಮಿಳಾ. ಊರ್ಮಿ, ಸಮಾಧಾನ ಮಾಡ್ಕೊ, ದೀಪು ಬಂದಾಗ ಅವನನ್ನೇ ಅಭಿಪ್ರಾಯ ಕೇಳೋಣ, ನೀನು ನೊಂದ್ಕೋಬೇಡ. ದೀಪುಗೆ ನಿನ್ನ ಮೇಲೆ ತುಂಬ ಪ್ರೀತಿ ಇದೆ, ಅವನು ಯಾವತ್ತೂ ನಿನ್ನ ಬಿಟ್ಟಿರಲ್ಲ. ಹೆಂಡತಿ ಬಂದರೂ ಅಷ್ಟೇ, ತಗೋ ನೀರು ಕುಡಿ ಎಂದು ಸುಮಾ ತಂದುಕೊಟ್ಟ ನೀರಿನ ಗ್ಲಾಸ್ ಪಡೆದು ಊರ್ಮಿಳಾ ಕೈಗೆ ಕೊಟ್ಟರು ಸೀತಾ.
ಆದಿ, ನೀನು ಯಾಕಿಷ್ಟು ಟೆನ್ಷನ್ ಆಗ್ತಿದ್ಯಾ ಗೊತ್ತಾಗ್ತಿಲ್ಲ. ದೀಪು ನಾನು ಬೆಳೆಸಿರೋ ಹುಡುಗ, ನನ್ನ ಮಾತನ್ನು ತಳ್ಳು ಹಾಕಲ್ಲ ಅವನು. ಅವನಿಗೆ ಹಾರಿಕಾಗಿಂತ ಒಳ್ಳೆ ಹುಡುಗಿ ಸಿಗ್ತಾಳಾ? ನೀನು ಸುಮ್ಮನೆ ತಲೆ ಕೆಡಿಸ್ಕೊಳ್ಬೇಡ. ಅವನಿಗೂ ಹಾರಿಕಾ ಇಷ್ಟ ಆಗ್ತಾಳೆ. ಅವಳಿಗೇನು ಕಮ್ಮಿ ಆಗಿದೆ? ಅದರಲ್ಲೂ ಅವನಿಗೆ ಮಣಿ ಅಂದರೆ ಜೀವ. ಅವಳೇ ಇಷ್ಟಪಟ್ಟು ಇವರಿಬ್ಬರ ಮದುವೆ ಮಾಡ್ತಾ ಇದ್ದಾಳೆ ಅಂದರೆ ಅವನು ದೂಸರಾ ಮಾತಾಡದೆ ಒಪ್ಕೋತಾನೆ ಎಂದರು ರಾಮಚಂದ್ರ ರಾಯರು. ದೀಪುನ ಒಪ್ಪಿಗೆ ಕೇಳಿ ಅಂತ ಆದಿ ಹೇಳಿದ್ದಕ್ಕೆ. ಅದು ಹಾಗಲ್ಲ ಅಪ್ಪ ಎಂದು ಮಾತು ಮುಂದುವರಿಸಲು ಹೋದ ಆದಿಯನ್ನು ತಡೆದ ಲಕ್ಷ್ಮಣರಾಯರು, ಅಣ್ಣನ ಮಾತು ಅಂದರೆ ದೀಪುಗೆ ಲಕ್ಷ್ಮಣ ರೇಖೆ ಇದ್ದ ಹಾಗೆ, ಅವನು ತಳ್ಳಹಾಕಲ್ಲ. ಇವಾಗ ನಿನ್ನೆ ನೋಡು, ಸುಮಾನ ನೀನು ಮೊದಲು ನೋಡಿರಲಿಲ್ಲ, ಅವಳ ಬಗ್ಗೆ ನಿನಗೇನೂ ಗೊತ್ತಿರಲಿಲ್ಲ. ಅಣ್ಣ ಹೇಳಿದ್ರು ಅಂತ ಹಿಂದೆ ಮುಂದೆ ನೋಡದೆ ಒಪ್ಕೊಂಡೆ ಅಲ್ವಾ? ಈಗ ನೀವಿಬ್ಬರು ಸುಖವಾಗಿಲ್ವಾ? ಹಾಗೆ ದೀಪು ಕೂಡ ಚೆನ್ನಾಗಿರ್ತಾನೆ, don't worry ಎಂದರು ಲಕ್ಷ್ಮಣರಾಯರು. ಛೇ, ಇವ್ರಿಗೆ ಹೇಗೆ ಬಿಡಿಸಿ ಹೇಳೋದು? ದೀಪು ಅಂಶಿಕಾ ಪ್ರೀತಿ ಮಾಡ್ತಾ ಇರೋ ವಿಷಯನ ಹೇಳ್ಬಿಡ್ಲಾ? ನನ್ನ ಕಥೆನೇ ಬೇರೆ, ದೀಪು ಪರಿಸ್ಥಿತಿನೇ ಬೇರೆ, ಇದನ್ನೆಲ್ಲ ಹೇಗೆ ಅವಾಯ್ಡ್ ಮಾಡೋದು ಎಂದುಕೊಂಡ ಆದಿತ್ಯ. ದೀಪುಗೇನಾದರೂ ಈ ವಿಷಯ ಗೊತ್ತಾದರೆ ಅವನ ಎದೆ ಹೊಡೆದು ಹೋಗುತ್ತೆ. ದೇವ್ರೇ, ಇದೆಲ್ಲ ಹೇಗಾದರೂ ನೀನೇ ನಿಲ್ಲಿಸು ಎಂದು ಮನಸ್ಸಿನಲ್ಲೇ ಕೈ ಮುಗಿದನು ಆದಿತ್ಯ. ಮಣಿಕರ್ಣಿಕಾ ಆದಿ ಕಡೆ ನೋಡಿ ವ್ಯಂಗ್ಯ ನಗು ಬೀರುತ್ತಾ, ಇವನಿಗೆ ದೀಪು ಪ್ರೀತಿ ವಿಷಯ ಗೊತ್ತಿರಬೇಕು, ಅದಕ್ಕೆ ಹೀಗೆ ಒದ್ದಾಡ್ತಾ ಇದ್ದಾನೆ. ಇವನು ಒದ್ದಾಡೋದು ನೋಡೋಕ್ಕೆ ಒಂಥರ ಮಜಾ ಸಿಗ್ತಿದೆ. ಇನ್ನು ಊರ್ಮಿಳಾ ಪರಿಸ್ಥಿತಿ ಕೂಡ ಇದೆ. ಇದೊಂದು ಮದುವೆ ಆಗಲಿ, ಹೇಗೆ ಒಬ್ಬೊಬ್ಬರನ್ನ ಕಣ್ಣೀರು ಕಡಲಲ್ಲಿ ಮುಳುಗಿಸ್ತೀನಿ ಅಂತ ಗೊತ್ತಾಗತ್ತೆ. ಎಲ್ಲವೂ ಈ ನನ್ನ ಮುಷ್ಟಿಯಲ್ಲೇ ಇರಬೇಕು, ಇರುತ್ತೆ ಎಂದುಕೊಂಡಳು. ಮೆಲ್ಲನೆ ಆದಿ ಬಳಿ ಬಂದು ಅವನ ಭುಜ ಮುಟ್ಟಿ, ಆದಿ, ನೀನಿದ್ರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಬೇಡ. ಅಣ್ಣಂದ್ರು ಏನೇ ಹೇಳಿದ್ರೂ ನಾನು ದೀಪು ನಿರ್ಧಾರಕ್ಕೆ ಬೆಲೆ ಕೊಡ್ತೀನಿ. ನಾನು ಅವನ ಹತ್ರ ಮಾತಾಡ್ತೀನಿ, ಅವನು ಮನೆಗೆ ಬರಲಿ ಎಂದಳು ಮಣಿಕರ್ಣಿಕಾ ನಾಟಕದ ವಾತ್ಸಲ್ಯ ತೋರುತ್ತಾ. ಸದ್ಯ ಅಪ್ಪ ಚಿಕ್ಕಪ್ಪನ ಹಾಗೆ ಅತ್ತೆ ಯೋಚನೆ ಮಾಡ್ತಿಲ್ಲ. ಈಗಿರೋ ಒಂದೇ ಒಂದು ಹೋಪ್ ಅಂದರೆ ಅದು ಅತ್ತೆ. ದೀಪು ಅವನ ಹತ್ರ ಅವನ ಪ್ರೀತಿ ವಿಷಯ ಹೇಳ್ಕೊಂಡ್ರೆ ಖಂಡಿತ ಅವರೇ ಮುಂದೆ ನಿಂತು ದೀಪು ಮತ್ತು ಅಂಶಿಕಾ ಇಬ್ಬರಿಗೂ ಮದುವೆ ಮಾಡ್ತಾರೆ. ಮೊದಲು ದೀಪು ಅತ್ತೆ ಹತ್ರ ಮಾತಾಡೋದಕ್ಕೆ ಹೇಳಬೇಕು ಎಂದುಕೊಂಡನು ಆದಿತ್ಯ. ಸರಿಯತ್ತೆ, ದೀಪು ಹತ್ರ ಮಾತಾಡಿ ಆಮೇಲೆ ಜಾತಕ ಗುರುಗಳಿಗೆ ತೋರಿಸೋಣ ಎಂದು ಹೇಳಿ ಫ್ರೆಶಪ್ ಆಗಲು ತನ್ನ ರೂಮಿನ ಕಡೆ ನಡೆದ. ಮನಸ್ಸು ಭಾರವಾಗಿತ್ತು. ಕೈ ಜಾರು ಹೋಗಿದ್ದ ವಜ್ರಾನ ಮನೆಯವರೇ ತಂದು ನನ್ನ ಕೈಗೆ ಕೊಡ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಮಾಮ್. ನಾನು ಮಾಮ್ ಹತ್ರ ಬೆಳಗ್ಗೆ ಮಾತಾಡಿದ್ದು ಒಳ್ಳೆಯದೇ ಆಯಿತು. My mom is always best ಎಂದು ಬೆಡ್ ಮೇಲೆ ಇದ್ದ ದಿಂಬನ್ನು ತಬ್ಬಿ ಹಿಡಿದು ಮೊಬೈಲ್ನಲ್ಲಿ ತನಗೆ ಬೇಕಾದ ಸಾಂಗ್ ಹಾಕ್ಕೊಂಡು ತನ್ನದೇ ಲೋಕದಲ್ಲಿ ಮುಳುಗಿದ್ಲು ಹಾರಿಕಾ.
ಮಗಳ ರೂಮಿಗೆ ಬಂದ ಮಣಿಕರ್ಣಿಕಾ ಹಾರಿಕಾ ಎಂದು ಕೂಗಿದ್ರು. ತಾಯಿಯನ್ನು ನೋಡಿದ ಕೂಡಲೇ ಬಂದು ಗಟ್ಟಿಯಾಗಿ ತಬ್ಕೊಂಡು, thanks mom, thanks a lot. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಇದನ್ನೆಲ್ಲ ಇಷ್ಟು ಈಸಿಯಾಗಿ ಸಾಲ್ವ್ ಮಾಡಬಹುದು ಅಂತ ನಿಜವಾಗ್ಲೂ ಗೊತ್ತಿರಲಿಲ್ಲ. Mom, you are a genius. ನಿನ್ನ ತಲೆ ಅಂದರೆ ತಲೆ, ಅದು 100 ಕಿಲೋಮೀಟರ್ ಸ್ಪೀಡಲ್ಲಿ ಕೆಲಸ ಮಾಡುತ್ತೆ. ಬೆಟ್ಟದ ಹಾಗೆ ಬಂದ ಪ್ರಾಬ್ಲಮ್ನ ಚಿಟಿಕೆ ಹೊಡೆಯೋ ಹಾಗೆ ಸಾಲ್ವ್ ಮಾಡಿಬಿಟ್ಟೆ ಎಂದು ಮಣಿ ಕೆನ್ನೆಗೆ ಮುತ್ತಿಟ್ಟು ಅವಳ ಕೈ ಹಿಡಿದು ಸಂತೋಷಕ್ಕೆ ಗರಗರನೆ ತಿರುಗಿಸಿದ್ಲು ಹಾರಿಕಾ. ಹಾರಿ ಹಾರಿ ಬಿಡು ಸಾಕು, ತಲೆ ತಿರುಗುತ್ತೆ ಎಂದರೂ ಕೇಳದೆ 2-3 ಸುತ್ತು ಸುತ್ತಿಸಿ ಬಳಿಕ ಕೈ ಹಿಡಿದು ನಿಲ್ಲಿಸಿ, ಮಾಮ್ ನನಗಾಗ್ತಿರೋ ಖುಷಿಗೆ ಕುಣಿದು ಕುಪ್ಪಳಿಸ್ಬೇಕು ಅನ್ನಿಸ್ತಿದೆ ಎಂದಳು ಹಾರಿಕಾ. ಅವಳ ಕಾಲು ನೆಲದ ಮೇಲೆಯೇ ಇರಲಿಲ್ಲ. Control baby, control yourself. ಇದಿನ್ನೂ ಮಾತುಕತೆ ಅಷ್ಟೇ. ನೀನಿನ್ನೂ ದೀಪು ಹೆಂಡತಿ ಆಗಿಲ್ಲ, ಆಗಲೇ ಸೆಲೆಬ್ರೇಟ್ ಮಾಡೋದೆಲ್ಲ ಸರಿಯಲ್ಲ. ಇನ್ನೂ ದೀಪು ಈ ಮದುವೆಗೆ ಒಪ್ಕೋಬೇಕು. ಅವನು ಉಲ್ಟಾ ಹೊಡೆದ್ರೆ ನಮ್ಮ ಪ್ಲ್ಯಾನ್ ಪೂರ್ತಿ ಉಲ್ಟಾ ಆಗುತ್ತೆ. ನಾನು ಅವನ ಹತ್ರ ಮಾತಾಡ್ತೀನಿ, ಅಲ್ಲಿವರೆಗೂ ನಿನ್ನ ಖುಷಿಗೆ ಬ್ರೇಕ್ ಹಾಕು ಎಂದಳು ಮಣಿಕರ್ಣಿಕಾ. ಆಯಿತು ಮಾಮ್, ಇಷ್ಟು ಮಾಡಿರೋ ನೀನು ಅಷ್ಟು ಮಾಡಲ್ವಾ? ನನಗೆ ನಿನ್ನ ಮೇಲೆ ಸಂಪೂರ್ಣ ನಂಬಿಕೆ ಇದೆ. ನನಗೆ ನನ್ನ ಖುಷಿನ ಸೆಲೆಬ್ರೇಟ್ ಮಾಡೋಕೆ ಬಿಡು ಎಂದು ಹೇಳಿ ಮತ್ತೆ ತನ್ನ ಮೊಬೈಲ್ನಲ್ಲಿ ಸಾಂಗ್ ಹಾಕ್ಕೊಂಡು ಡ್ಯಾನ್ಸ್ ಮಾಡೋದಕ್ಕೆ ಶುರು ಮಾಡಿದ್ಲು ಹಾರಿಕಾ. ಹುಚ್ಚು ಹುಡುಗಿ, ನಿನ್ನ ಕನಸನ್ನು ನನಸು ಮಾಡೋದೇ ನನ್ನ ಗುರಿ ಹಾರಿ. ಅದೇನೇ ಆಗಲಿ ದೀಪುನ ನಿನ್ನ ಜೊತೆ ಮದುವೆ ಮಾಡಿಸೋದೇ ನನಗೆ ಈಗಿರೋ ಚಾಲೆಂಜ್. ಅದನ್ನು ನಾನು ಸಕ್ಸಸ್ಫುಲ್ಲಾಗಿ ಮಾಡೇ ಮಾಡ್ತೀನಿ ಎಂದು ತನ್ನೊಳಗೆ ನಕ್ಕು ತನ್ನ ರೂಮ್ ಕಡೆ ನಡೆದಳು ಮಣಿಕರ್ಣಿಕಾ. ತನ್ನ ರೂಮಿಗೆ ಬಂದವಳೇ ಹುಡುಗರಿಗೆ ಫೋನ್ ಮಾಡಿ ಆಕ್ಸಿಡೆಂಟ್ ಆಗಿರೋ ವ್ಯಕ್ತಿ ಬಗ್ಗೆ ವಿಚಾರಿಸಿದ್ಲು. ಮೇಡಮ್, ನಾವು ಅವನನ್ನು ಅಡ್ಮಿಟ್ ಮಾಡಿರೋ ಹಾಸ್ಪಿಟಲಲ್ಲೇ ಇದ್ದೀವಿ. ಆದರೆ ಅವನನ್ನು ಅಡ್ಮಿಟ್ ಮಾಡಿರೋ ವ್ಯಕ್ತಿ ಕೂಡ ಇಲ್ಲೇ ಇದ್ದು ಅವನನ್ನು ಕಾವಲು ಕಾಯ್ತಾ ಇದ್ದಾನೆ. ಅವನ ಕಣ್ ತಪ್ಪಿಸಿ ನಾವು ಬ್ಯಾಗ್ ತರೋಕ್ಕಾಗ್ತಿಲ್ಲ ಎಂದನು ಹುಡುಗರಲ್ಲೊಬ್ಬ. ನೋಡಿ, ನಮಗೆ ತುಂಬ ಟೈಮ್ ಇಲ್ಲ. ಆದಷ್ಟು ಬೇಗ ನನಗೆ ಅವನ ಹತ್ರ ಇರೋ ಬ್ಯಾಗ್ ಬೇಕು. ಅಟ್ ಎನಿ ಕಾಸ್ಟ್ ನೀವು ಅವನನ್ನು ನಾಳೆ ಒಳಗೆ ತರಲೇಬೇಕು. ಇನ್ ಕೇಸ್ ಅವನಿಗೆ ಪ್ರಜ್ಞೆ ಬಂದರೆ ನಮ್ಮ ಕೆಲಸ ಎಲ್ಲ ಹಾಳಾಗುತ್ತೆ. ಇವತ್ತು ರಾತ್ರಿ ನೀವೇ ICU ಒಳಗಡೆ ಹೋಗಿ ಬ್ಯಾಗ್ ತರೋ ಪ್ರಯತ್ನ ಮಾಡಿ. ಅಕಸ್ಮಾತ್ ಯಾರಾದರೂ ಅಡ್ಡ ಬಂದರೆ ಮುಲಾಜಿಲ್ಲದೆ ಮುಗಿಸ್ಬಿಡಿ. ಮಿಕ್ಕಿದ್ದು ನಾನು ನೋಡ್ಕೋತೀನಿ, ಅರ್ಥ ಆಯ್ತಾ ಎಂದು ವಾರ್ನ್ ಮಾಡಿ ಕಾಲ್ ಕಟ್ ಮಾಡಿದ್ಲು ಮಣಿಕರ್ಣಿಕಾ. ತನ್ನ ಬೆಡ್ ಮೇಲೆ ಕೂರುತ್ತಾ, ಈ ಆದಿ ಏನಾದರೂ ನನ್ನ ಹಿಂದೆ ಸ್ಪೈಗಳನ್ನು ಬಿಟ್ಟಿದ್ದಾನಾ ಹೇಗೆ? ಅವನಿಗೆ ನನ್ನ ಮೇಲೆ ಸಣ್ಣ ಅನುಮಾನ ಏನಾದರೂ ಬಂದಿದ್ಯಾ? ಹಾಗೇನಾದರೂ ಅವನು ನನ್ನ ದಾರಿಗೆ ಅಡ್ಡ ಆಗ್ತಾನೆ ಅಂದರೆ ನನ್ನ ದಾರಿಯಿಂದ ಅವನನ್ನು ಬುಡ ಸಮೇತ ಕಿತ್ತು ಬಿಸಾಡಬೇಕು ಎಂದು ದೃಢ ನಿರ್ಧಾರ ಮಾಡಿ ಹಾಗೆ ಅಂಗಾತ ಬೆಡ್ ಮೇಲೆ ಉರುಳಿದಳು ಮಣಿಕರ್ಣಿಕಾ.
ಬೆಳಗ್ಗೆಯಿಂದ ನಮ್ಮ ಹುಡುಗಿಗೆ ಒಂದು ಕಾಲ್ ಮಾಡಿ ಮಾತಾಡೋಕ್ಕಾಗಲಿಲ್ಲ. ಛೇ, ಅವಳೆಷ್ಟು ಬೇಜಾರು ಮಾಡ್ಕೊಂಡಿದ್ದಾಳೋ ಏನೋ. ಮೊದಲೇ ಮೂಗಿನ ಮೇಲೆ ಕೋಪ, ನಾನು ಕಾಲ್ ಮಾಡಲಿಲ್ಲ ಅಂತ ಕೋಪಿಸ್ಕೊಂಡು ನನ್ನ ಹತ್ರ ಮಾತು ಬಿಟ್ಬಿಟ್ರೆ ಕಷ್ಟ. ಒಂದು ಕಾಲ್ ಮಾಡಿಬಿಡೋಣ ಎಂದುಕೊಂಡು, ಭವಿಷ್ ಒಂದು ನಿಮಿಷ ಬಂದೆ ಎಂದು ಎದ್ದು ಕಾರಿಡಾರ್ಗೆ ಬಂದು ನಿಂತು ಅಂಶಿಕಾ ನಂಬರ್ಗೆ ಕಾಲ್ ಮಾಡಿದ್ದ ದೀಪಾಂಶು. ಲ್ಯಾಪ್ಟಾಪ್ನಲ್ಲಿ ಕೆಲಸ ಮಾಡ್ತಿದ್ದ ಅಂಶಿಕಾ ಮೊಬೈಲ್ ರಿಂಗ್ ಆದದ್ದನ್ನು ಕೇಳಿ ಫೋನ್ ಎತ್ಕೊಂಡು ನೋಡಿದ್ಲು. ಫೋನಲ್ಲಿ ಲೈಫ್ ಲೈನ್ ಎಂದು ಕಾಲ್ ಡಿಸ್ಪ್ಲೇ ಆಗಿದ್ದನ್ನು ನೋಡಿ ತುಟಿ ಅಂಚಲ್ಲಿ ನಗು ಅರಳಿತ್ತು. ರಿಸೀವ್ ಮಾಡಿ ಬೆಳಗ್ಗೆಯಿಂದ ಎಷ್ಟು ಮಿಸ್ ಮಾಡಿಕೊಂಡೆ ಗೊತ್ತಾ ಎಂದು ಹೇಳಿ ಮಾತನಾಡಬೇಕು ಎನ್ಸಿದ್ರೂ ಕೋಪಿಸಿಕೊಂಡವಳ ಹಾಗೆ ಕಾಲ್ ಕಟ್ ಮಾಡಿದ್ಲು ಅಂಶಿಕಾ. ಅರೆ, ನನ್ನ ಬಂಗಾರ ಕಾಲ್ ಕಟ್ ಮಾಡ್ತಿದ್ದಾಳೆ ಅಂದರೆ ಕೋಪ ಸಿಕ್ಕಾಪಟ್ಟೆನೇ ಬಂದಿದೆ ಎಂದು ಪದೇ ಪದೇ ಕಾಲ್ ಮಾಡಿದ್ದ ದೀಪಾಂಶು. ಪದೇ ಪದೇ ಕಾಲ್ ಮಾಡಿದಾಗ, ಅಂಶು ಕಾಲ್ ರಿಸೀವ್ ಮಾಡಿ ಮಾತಾಡಬಾರ್ದಾ, ಪಾಪ ಅವರು ಅವಾಗಿಂದ ಕಾಲ್ ಮಾಡ್ತಾ ಇದ್ದಾರೆ ಎಂದು ಅನು ಹೇಳಿದ ಮೇಲೆ ಕಾಲ್ ರಿಸೀವ್ ಮಾಡಿದ್ಲು ಅಂಶಿಕಾ. ಕಾಲ್ ರಿಸೀವ್ ಆಗುತ್ತಲೇ ದೀಪಾಂಶು, ಸತ್ಯಭಾಮೆ ಸತ್ಯಭಾಮೆ ಕೋಪವೇನೆ ನನ್ನಲ್ಲಿ, ಸರಸಕ್ಕೆ ಕರೆದರೆ ವಿರಸವ ತೋರುವೆ ಏಕೆ ನನ್ನಲ್ಲಿ, ಸರಸಕ್ಕೆ ಕರೆದರೆ ವಿರಸವ ತೋರುವೆ ಏಕೆ ನನ್ನಲ್ಲಿ, ಏಕೆ ನನ್ನಲ್ಲಿ ಎಂದು ಹಾಡಿದ್ದನು ನಾಟಕೀಯವಾಗಿ. ಅವನ ಹಾಡು ಕೇಳುತ್ತಲೇ ನಗು ತಡೆಯೋದಕ್ಕೆ ಸಾಧ್ಯವಾಗದೆ ಜೋರಾಗಿ ನಕ್ಕಳು ಅಂಶಿಕಾ. ಅಯ್ಯಯ್ಯೋ, ನನಗೆ ತುಂಬ ಲಾಸ್ ಆಗ್ತಾ ಇದೆ, ಏನು ಮಾಡಲಿ ಏನು ಮಾಡಲಿ ಎಂದನು ದೀಪಾಂಶು. ಏನು ಲಾಸ್ ಆಗ್ತಿದೆ ಸಾಹೇಬ್ರಿಗೆ ಎಂದಳು ಅಂಶಿಕಾ ಅವನ ಮಾತು ಗೊತ್ತಾಗದೆ. ಮತ್ತೇನು, ನೀನು ನಾನಿಲ್ಲದೆ ಇರುವಾಗ ಅಷ್ಟೊಂದು ಜೋರಾಗಿ ನಕ್ಕರೆ ಮುತ್ತೆಲ್ಲ ಉದುರು ಹೋಗಲ್ವಾ? ಅವನ್ನೆಲ್ಲ ಕಲೆಕ್ಟ್ ಮಾಡ್ಕೊಳ್ಳೋಕ್ಕೆ ನಾನು ಅಲ್ಲಿಲ್ವಲ್ಲ, ಅದೇ ತಾನೇ ನನಗೆ ಲಾಸು ಎಂದನು ಬೇಸರಿಸಿಕೊಂಡವನ ಹಾಗೆ. ಆಹಾ, ಈ ಥರ ಮಾತಾಡೋಕೆ ಚೆನ್ನಾಗಿ ಗೊತ್ತು. ಈಗ ಬಂದ್ಬಿಟ್ರು ಮುತ್ತು ಬಂಗಾರ ವಜ್ರ ಅಂತ. ಬೆಳಗ್ಗೆಯಿಂದ ನನ್ನ ಬಗ್ಗೆ ಮರ್ತೇ ಹೋಗಿದ್ರಿ ಅಲ್ವಾ ಎಂದಳು ಕೋಪದಲ್ಲಿ. ದೀಪು ಅಂಶಿಕಾಳಿಗೆ ತಾನು ಹಾಸ್ಪಿಟಲಲ್ಲಿ ಇರುವ ಬಗ್ಗೆ ತಿಳಿಸಿದ್ದ. ದೀಪು ಪರಿಸ್ಥಿತಿ ಕೇಳಿ ಕೋಪಗೊಂಡವಳು ಸಮಾಧಾನಗೊಂಡು, ಸರಿ ನೀನು ಮತ್ತೆ ಭವಿಷ್ ಸರ್ ಆಚೆ ಊಟಕ್ಕೆ ಮಾಡೋಕ್ಕೆ ಹೋಗಬೇಡಿ, ನಾನೇ ಹಾಸ್ಪಿಟಲ್ಗೆ ಊಟ ತೊಗೊಂಡು ಬರ್ತೀನಿ ಎಂದು ಹೇಳಿ ಕಾಲ್ ಕಟ್ ಮಾಡಿದ್ಲು. ನನ್ನ ಮೇಲೆ ನನ್ನ ಬಂಗಾರಂಗೆ ಎಷ್ಟು ಪ್ರೀತಿ ಕಾಳಜಿ, ಲವ್ you ಕಣೆ ಜಗಳಗಂಟಿ ಎಂದುಕೊಂಡನು ದೀಪಾಂಶು. ಅಂಶು ಹತ್ತಿರ ಮಾತನಾಡಿ ಒಳಗೆ ಹೋಗುವಾಗ ಅಲ್ಲೇ ಗಸ್ತು ತಿರುಗುತ್ತಿದ್ದ ರೌಡಿಗಳನ್ನು ನೋಡಿದ ದೀಪಾಂಶು, ಇದೇನು ಇವ್ರು ಹೀಗೆ ಹಾಸ್ಪಿಟಲ್ ಸುತ್ತ ತಿರುಗ್ತಾ ಇದ್ದಾರಲ್ಲ, ಯಾರಿವರು? ಯಾರೋ ಪೇಷಂಟ್ ಅಡ್ಮಿಟ್ ಮಾಡಿರಬೇಕು, ನಮ್ಗ್ಯಾಕೆ? ಮೊದಲೇ ರೌಡಿಗಳು ಎಲ್ಲಿ ಯಾರ ಜೊತೆ ಹೊಡೆದಾಡ್ಕೊಂಡು ಅಡ್ಮಿಟ್ ಆಗಿದ್ದಾರೋ ಏನೋ ಎಂದು ಅಷ್ಟು ತಲೆ ಹಾಕ್ಕೊಳ್ದೆ ಭವಿಷ್ ಇರುವಲ್ಲಿಗೆ ಹೋದ ದೀಪಾಂಶು. ಭವಿಷ್ ತನ್ನ ತಾಯಿಯ ಜೊತೆ ಫೋನ್ನಲ್ಲಿ ಮಾತನಾಡಿ, ಇವತ್ತು ಮನೆಗೆ ಬರಲ್ಲ, ನನಗಾಗಿ ಕಾಯೋಕೆ ಹೋಗಬೇಡಿ ಎಂದು ಹೇಳಿ ಕಾಲ್ ಕಟ್ ಮಾಡಿದ್ದ.
ಅಷ್ಟರಲ್ಲಿ ಅಲ್ಲಿಗೆ ಬಂದ ದೀಪುವನ್ನು ನೋಡಿ, ದೀಪು ಬಾ, ಊಟ ಮಾಡ್ಕೊಂಡು ಬರೋಣ, ಹೇಗೋ ಇಬ್ಬರಿಗೂ ಪ್ರಜ್ಞೆ ಇಲ್ಲ, ನರ್ಸ್ ನೋಡ್ಕೋತಾರೆ ಎಂದು ಹೇಳಿದ ಭವಿಷ್. ಬೇಡ ಭವಿ, ಬೆಳಗ್ಗೆಯಿಂದ ಅಂಶಿಕಾಗೆ ಕಾಲ್ ಮಾಡಿರಲಿಲ್ಲ ಅಲ್ವಾ, ಅದಕ್ಕೆ ಅವಳಿಗೆ ಫೋನ್ ಮಾಡಿ ಮಾತಾಡ್ಸೋಣ ಅಂತ ಕಾಲ್ ಮಾಡಿದ್ದೆ. ಆಗ ಅಂಶುನೇ ನಮ್ಮಿಬ್ಬರಿಗೂ ಇಲ್ಲಿಗೆ ಊಟ ತಗೊಂಡು ಬರ್ತೀನಿ ಅಂದ್ಲು, ಬೇಡ ಅಂದರೂ ಕೇಳಲಿಲ್ಲ ಎಂದ ದೀಪಾಂಶು. ಅಷ್ಟರಲ್ಲಿ ರೌಂಡ್ಸ್ ಬಂದ ಡಾಕ್ಟರ್ ಬಳಿ ಸಂತೋಷ್ ಬಗ್ಗೆ ಮತ್ತು ಆಡಿಟರ್ ಬಗ್ಗೆ ಇಬ್ಬರ ಆರೋಗ್ಯದ ಬಗ್ಗೆ ವಿಚಾರಿಸಲು ಹೋದರು. ಭವಿ ಸಂತೋಷ್ ಇದ್ದ ICU ಬಳಿ ಹೋಗಿ ವಿಚಾರಿಸಿದ್ದ. ಡಾಕ್ಟರ್ ಆಗ, ಪೇಷಂಟ್ ಟ್ರೀಟ್ಮೆಂಟಿಗೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ, ನಾಳೆ ಬೆಳಗ್ಗೆ ಅಷ್ಟರಲ್ಲಿ ಅವರಿಗೆ ಪ್ರಜ್ಞೆ ಬರಬಹುದು ಎಂದು ಹೇಳಿ ಸಿಸ್ಟರ್ ಬಳಿ ಕೊಡಬೇಕಾದ ಇಂಜೆಕ್ಷನ್ ಕೊಡಿಸಿ ಅಲ್ಲಿಂದ ಹೊರಟರು. ದೀಪು ಆಡಿಟರ್ ಬಗ್ಗೆ ವಿಚಾರಿಸಿದಾಗ, ತುಂಬ ದಿನದಿಂದ ಹೊಟ್ಟೆಗೇನು ತಿನ್ನದೇ ಇದ್ದಿದ್ರಿಂದ ತುಂಬ ವೀಕ್ ಆಗಿದ್ದಾರೆ, ಹಾಗಾಗಿ ಅವರ ಶುಗರ್ ಲೆವೆಲ್ ಕಮ್ಮಿಯಾಗಿ ಪ್ರಜ್ಞೆ ತಪ್ಪಿದ್ದಾರೆ, ಅವರಿಗಿನ್ನೇನು 2-3 ಅವರ್ಸಲ್ಲಿ ಕಾನ್ಷಿಯಸ್ ಬರುತ್ತೆ, don't worry ಎಂದು ಹೇಳಿ ಆಡಿಟರ್ಗೆ ಗ್ಲೂಕೋಸ್ ಹಾಕಲು ಹೇಳಿ ಅಲ್ಲಿಂದ ಹೊರಟರು. ಅಷ್ಟರಲ್ಲಿ ಅಂಶಿಕಾ ಕ್ಯಾರಿಯರ್ ಬ್ಯಾಗ್ ಹಿಡಿದು ವಾರ್ಡ್ ಬಳಿ ಬಂದಳು. ಅಂಶಿಕಾನ ನೋಡಿದ ಕೂಡಲೇ ದೀಪು ಮುಖ ಅರಳಿತ್ತು. ಭವಿಷ್ ಮತ್ತು ದೀಪು ಬಳಿಗೆ ಬಂದ ಅಂಶಿಕಾ, ಎವ್ರಿಥಿಂಗ್ is okay, ಇಬ್ಬರು ಆರಾಮಾಗಿದ್ದೀರಲ್ವಾ ಎಂದಳು. ಹೌದು ಅಂಶಿಕಾ, ನೀವು ಬೆಳಗ್ಗೆಯಿಂದ ಇಲ್ಲೇ ಇದ್ರಿ ತಾನೇ, ಸಂಜೆ ಮನೆಗೆ ಬಿಟ್ಟು ಬಂದೆ, ಮತ್ತೆ ಊಟ ತಗೊಂಡು ಬರೋ ನೆಸೆಸಿಟಿ ಇತ್ತಾ, ನಿಮಗೂ ಸ್ಟ್ರೈನ್ ಆಗಿರುತ್ತೆ, ರೆಸ್ಟ್ ಮಾಡೋದಲ್ವಾ ಎಂದನು ಭವಿಷ್ ಅವಳ ಮೇಲಿನ ಕಾಳಜಿಯಿಂದ. ನಾನು ಅದೇ ಹೇಳ್ದೆ ಭವಿ, ನೋಡು ಇವಳು ನನ್ನ ಮಾತು ಕೇಳೋದೇ ಇಲ್ಲ, ನೀನಾದರೂ ಹೇಳು ಎಂದ ದೀಪಾಂಶು. ಇಬ್ಬರು ಮಾತಾಡ್ತಾ ನಿಂತರೆ ಮತ್ತೆ ಟೈಮ್ ಆಗುತ್ತೆ, ಬನ್ನಿ ಮೊದಲು ಊಟ ಮಾಡಿ, ನಾನೇ ನನ್ನ ಕೈಯಾರೆ ಅಡುಗೆ ಮಾಡ್ಕೊಂಡು ಬಂದಿದ್ದೀನಿ ಎಂದಳು ಅಂಶಿಕಾ. ನೀನು ಮಾಡಿದ್ದಾ? ಭವಿ, ಹೇಗೋ ಹಾಸ್ಪಿಟಲ್ನಲ್ಲಿದ್ದೀವಿ, ಇಬ್ಬರು ಒಂದೊಂದು ಬೆಡ್ಡು ಮೊದಲೇ ಫಿಕ್ಸ್ ಮಾಡ್ಕೊಂಡು ಬಿಡೋಣ ಆಯಿತಾ ಎಂದ ದೀಪಾಂಶು ಅಂಶಿಕಾಳನ್ನು ಅಣಕಿಸುತ್ತಾ. ಊಟ ಮಾಡಿದ್ಮೇಲೆ ಏನಾಗುತ್ತೆ ನೋಡೋಣ ಬನ್ನಿ ಎಂದು ಡೈನಿಂಗ್ ಹಾಲ್ ಬಳಿ ಹೋಗಿ ಕೂತಳು. ಇಬ್ಬರು ಅವಳನ್ನು ಹಿಂಬಾಲಿಸಿ ಹೋಗಿ ಕೂತರು. ಅಂಶಿಕಾ ಊಟ ಬಡಿಸಿದ್ಲು. ಮೊದಲ ಬಾರಿಗೆ ಭವಿಷ್ ಅಂಶಿಕಾಳ ಕೈಯಡುಗೆ ಟೇಸ್ಟ್ ಮಾಡಿದ್ದ. ಅಂಶಿಕಾ, ನಿಜವಾಗ್ಲೂ ಅಮೇಝಿಂಗ್ ಆಗಿದೆ, ರಿಯಲಿ ಸೂಪರ್ ಟೇಸ್ಟ್ ಎಂದನು ತುತ್ತನ್ನು ಬಾಯಿಗಿಟ್ಟುಕೊಳ್ಳುತ್ತಾ. ಅಂಶಿಕಾ ದೀಪು ಕಡೆ ನೋಡಿ ಕಣ್ಣಲ್ಲೇ, ನೋಡಿದ್ಯಾ ನನಗೂ ಸೂಪರ್ ಟೇಸ್ಟಿಯಾಗಿ ಅಡುಗೆ ಮಾಡೋಕ್ಕೆ ಬರುತ್ತೆ ಎಂದು ಹುಬ್ಬೇರಿಸಿದ್ಲು. ಯಾರೂ ಇಲ್ಲದನ್ನು ಗಮನಿಸಿದ ರೌಡಿಗಳು ಸಂತೋಷ್ ಇದ್ದ ICU ಬಳಿ ಬಂದಿದ್ರು. ಡೋರ್ ಸ್ವಲ್ಪ ತೆಗೆದು ನೋಡಿ ಯಾರೂ ಇಲ್ಲದನ್ನು ಕನ್ಫರ್ಮ್ ಮಾಡಿಕೊಂಡು ನಾಲ್ವರು ಒಳಗೆ ಹೋದರು ಮೆಲ್ಲಗೆ. ಸಂತೋಷ್ಗೆ ಸಂಬಂಧಪಟ್ಟ ವಸ್ತುಗಳಿಗಾಗಿ ಹುಡುಕ್ತಾ ಇರಬೇಕಾದ್ರೆ ನರ್ಸ್ ಒಳಗೆ ಬಂದಳು.
ರೌಡಿಗಳನ್ನು ಅಲ್ಲಿ ನೋಡಿದ ನರ್ಸ್, ಹೇ ಯಾರೋ ನೀವು, ಇಲ್ಲೇನು ಮಾಡ್ತಾ ಇದ್ದೀರಾ? ಇದು ICU, ಇಲ್ಲೆಲ್ಲ ಹೀಗೆ ಬರಬಾರ್ದು, ನಡೀರಿ ಆಚೆಗೆ ಎಂದು ಜೋರು ಮಾಡಿದ್ಲು. ರೌಡಿಗೆ ಮೊದಲೇ ಬ್ಯಾಗ್ ಸಿಗದ ಕೋಪ ಇದ್ದದ್ರಿಂದ ಅಲ್ಲೆಲ್ಲೇ ಇದ್ದ ಸಿಸರ್ ತೆಗೆದು ನರ್ಸ್ ಕುತ್ತಿಗೆಗೆ ಹಿಡಿದು, ಹೇ ಇವನಿಗೆ ಸಂಬಂಧಪಟ್ಟ ವಸ್ತುಗಳು ಎಲ್ಲಿದ್ದಾವೆ ಹೇಳು, ಇವನು ಅಡ್ಮಿಟ್ ಆಗುವಾಗ ಇವನ ಹತ್ರ ಒಂದು ಬ್ಯಾಗ್ ಇತ್ತು, ಅದು ನಮಗೆ ಬೇಕು ಹೇಳು ಎಂದು ಜೋರು ಮಾಡಿದ ರೌಡಿ. ಕುತ್ತಿಗೆಗೆ ಸಿಸರ್ ಹಿಡಿದ್ರಿಂದ ಭಯ ಬಿದ್ದ ನರ್ಸ್, ಸರ್ ನನಗೇನು ಗೊತ್ತಿಲ್ಲ, ನಾನು ನೈಟ್ ಶಿಫ್ಟ್ ನರ್ಸ್ ಅಷ್ಟೇ, ಡೇ ಟೈಮ್ ಬೇರೆಯವರಿರ್ತಾರೆ, ನಾನು ಈಗ ತಾನೇ ಬಂದಿದ್ದೀನಿ ಎಂದಳು ಉಗುಳು ನುಂಗುತ್ತಾ. ಆದರೂ ಪೇಷಂಟ್ ಥಿಂಗ್ಸ್ ಎಲ್ಲಿರ್ತವೆ ಅಂತ ನಿಮಗೆ ಗೊತ್ತಿರುತ್ತೆ, ಹೇಳು ಎಂದ ಸಿಸರನ್ನು ಮತ್ತಷ್ಟು ಬಿಗಿಯಾಗಿ ಒತ್ತುತ್ತಾ ರಾಕ್ಷಸ. ಯಾವಾಗಲೂ ರಿಸೆಪ್ಷನ್ ಬಳಿ ಇಟ್ಟಿರ್ತೀವಿ, ಇಲ್ಲಾಂದರೆ ಅವರನ್ನು ಅಡ್ಮಿಟ್ ಮಾಡಿದವರ ಹತ್ರ ಕೊಟ್ಟಿರ್ತೀವಿ ಸರ್ ಎಂದಳು ಆ ನರ್ಸ್. ಲೋ ನಡೀರೋ, ರಿಸೆಪ್ಷನ್ ಹತ್ರ ಹುಡ್ಕೋಣ, ಸಿಗಲಿಲ್ಲ ಅಂದರೆ ಇವನನ್ನು ಅಡ್ಮಿಟ್ ಮಾಡಿದ್ರಲ್ಲ ಅವ್ರ ಹತ್ರ ಇದ್ದೇ ಇರುತ್ತೆ, ಅವರಿಗೆ ಸಾವಿನ ಭಯ ತೋರಿಸಿದ್ರೆ ಅವರೇ ಕೊಡ್ತಾರೆ ಎಂದು ಹೇಳಿ ಸಿಸರನ್ನು ಬಿಸಾಕಿ ನರ್ಸನ್ನು ತಳ್ಳಿ ಅಲ್ಲಿಂದ ಹೋದನು ರೌಡಿ. ಅವರು ಹೋಗಿದ್ದೇ ತಡ, ಇನ್ನೂ ಅವರು ರಿಸೆಪ್ಷನ್ ಬಳಿ ಹೋಗಿ ರಂಪ ರಾಮಾಯಣ ಮಾಡ್ತಾರೆ ಎಂದು ಜೋರಾಗಿ ಕಿರ್ಚಿದ್ಲು ನರ್ಸ್. ಊಟ ಮಾಡುತ್ತಾ ಕೂತಿದ್ದ ದೀಪು ಮತ್ತು ಭವಿಷ್ ನರ್ಸ್ ಕಿರ್ಚಿದ್ದನ್ನು ಕೇಳಿ ಶಬ್ದ ಬಂದ ಕಡೆ ಓಡ್ ಬಂದರು. ಇತ್ತ ರೌಡಿಗಳು, ನರ್ಸ್ ನಮ್ಮನ್ನು ಸಿಕ್ಕಾಕಿಸ್ಬಿಡ್ತಾಳೆ, ಅವಳು ಕಿರಿಚಿದ ಶಬ್ದಕ್ಕೆ ಎಲ್ಲರೂ ಬರ್ತಾರೆ, ಆಮೇಲೆ ಪೊಲೀಸ್ ಅದು ಇದು ಅಂತ ತೊಂದರೆ ಆಗತ್ತೆ ಎಂದು ಅಲ್ಲಿಂದ ಕಾಲ್ಕಿತ್ತು ದೂರದಲ್ಲಿ ಹೋಗಿ ಅಡಗಿಕೊಂಡ್ರು. ಇದೇನು ICUಯಿಂದ ಶಬ್ದ ಬರ್ತಿದೆಯಲ್ಲ ಎಂದು ಗಾಬರಿಯಾದ ಭವಿಷ್, ದೀಪು, ಅಂಶಿಕಾ ಮೂವರು ಓಡಿ ಬಂದು ನೋಡಿದ್ರೆ ನರ್ಸ್ ಕುತ್ತಿಗೆ ಚರ್ಮ ಕಿತ್ತು ರಕ್ತ ಬರುತ್ತಿತ್ತು. ಅದು ಅಲ್ಲದೆ ಅವಳು ಕೆಳಗಡೆ ಬಿದ್ದಿದ್ಲು. ಸಿಸ್ಟರ್ ಎಂದು ಅವರ ಬಳಿ ಹೋಗಿ ಎಬ್ಸಿ, ಏನಾಯಿತು, ಯಾಕೆ ಕಿರ್ಚಿದ್ರಿ ಅಂತ ಭವಿಷ್ ಕೇಳಿದ್ದ. ಸರ್ ಅದು ಅದು ಎಂದು ಹೇಳಲು ತಡವರಿಸಿದವಳ ಕುತ್ತಿಗೆಯಿಂದ ರಕ್ತ ಬರುತ್ತಾ ಇರೋದನ್ನು ನೋಡಿದ ಅಂಶಿಕಾ, ಅಯ್ಯೋ ಬ್ಲಡ್ ಬರ್ತಿದೆ ಇರಿ ಎಂದು ಕಾಟನ್ ಕೊಟ್ಟು ಒತ್ತಿಕೊಳ್ಳಲು ಹೇಳಿದ್ಲು. ಸರ್, ಯಾರೋ 4 ಜನ ರೌಡಿಗಳು ICU ಒಳಗಡೆ ಬಂದು ಏನೋ ಹುಡುಕ್ತಾ ಇದ್ರು. ನಾನು ಜೋರು ಮಾಡಿದ್ದಕ್ಕೆ ಸಿಸರ್ ತೆಗೆದು ಕುತ್ತಿಗೆಗೆ ಹಿಡಿದು ಈ ಪೇಷಂಟ್ ಜೊತೆ ಇದ್ದ ಥಿಂಗ್ಸ್ ಎಲ್ಲಿ ಅಂತ ಗದರಿದ್ರು. ನಾನು ಭಯಕ್ಕೆ ರಿಸೆಪ್ಷನಲ್ಲಿ ಇರುತ್ತೆ, ಇಲ್ಲ ಅಂದರೆ ಇವರನ್ನು ಅಡ್ಮಿಟ್ ಮಾಡಿರೋರ ಕೈಗೆ ಕೊಟ್ಟಿರ್ತೀವಿ ಅಂತ ಹೇಳಿದೆ. ಅದಕ್ಕೆ ಅವರನ್ನು ನನ್ನ ತಳ್ಳಿ ರಿಸೆಪ್ಷನ್ ಕಡೆ ಹೋದರು ಎಂದಳು ಅಳುತ್ತಾ. ಇಷ್ಟೆಲ್ಲ ಸೆಕ್ಯೂರಿಟಿ ಇದ್ದರೂ ರೌಡಿಗಳು ಹೇಗೆ ಒಳಗೆ ಬಂದರು? ಭವಿ, ನಾನು ನೋಡ್ತೀನಿ, ನೀವಿಬ್ಬರು ಇಲ್ಲೇ ಇರಿ ಎಂದು ಹೇಳಿ ರೌಡಿಗಳು ಹೋದ ಕಡೆ ಹೋದ ದೀಪಾಂಶು.
ರಿಸೆಪ್ಷನ್ ಬಳಿ ಹೋಗಿ ನೋಡಿದ್ರೆ ಅಲ್ಲಿ ಯಾರ ಸುಳಿವೂ ಇರಲಿಲ್ಲ. ಅಲ್ಲೇ ಇದ್ದ ಸೆಕ್ಯೂರಿಟಿಯನ್ನು ಕರೆದು ವಿಷಯ ತಿಳಿಸಿದಾಗ, ಈ ಕಡೆ ಯಾರೂ ಬಂದಿಲ್ಲ ಸರ್, ನೋಡ್ತೀನಿ ಇರಿ ಎಂದು ಹಾಸ್ಪಿಟಲ್ ಸುತ್ತಮುತ್ತ ಹುಡುಕ್ತಾ. ಅಲ್ಲೆಲ್ಲೂ ರೌಡಿಗಳ ಪತ್ತೆಯೇ ಇರಲಿಲ್ಲ. ನರ್ಸ್ಗೆ ಫಸ್ಟ್ ಏಡ್ ಮಾಡಿದ ಬಳಿಕ ಅವಳನ್ನು ಕರೆದುಕೊಂಡು ಹೋದರು ಮತ್ತೊಬ್ಬ ನರ್ಸ್. ಭವಿಷ್ ಹೆದರಿ ನಿಂತಿದ್ದ ಅಂಶಿಕಾ ಬಳಿ ಬಂದು, ಅಂಶಿಕಾ, ಇದೆಲ್ಲ ಆಗ್ತಾ ಇರೋದು ನಿಮ್ಮ ಹತ್ರ ಅವನು ಕೊಟ್ಟಿದ್ದಾನಲ್ವಾ ಆ ಪ್ಯಾಕೆಟ್ ಮತ್ತು ಪೆನ್ಡ್ರೈವ್ಗೋಸ್ಕರ ಅನಿಸುತ್ತೆ. ನೀವು ಹೇಳಿದ್ರೆ ಕೇಳಲ್ಲ. ಮೊದಲು ಈ ವಿಷಯನ ದೀಪು ಹತ್ರ ಹೇಳಿ ಆಮೇಲೆ ಅದನ್ನು ಯಾವುದಾದ್ರೂ ಪೊಲೀಸ್ ಸ್ಟೇಷನಿಗೆ ಕೊಟ್ಬಿಡೋಣ. Please don't take risk. ನಿಮ್ಗೇನಾದರೂ ಆದರೆ ದೀಪು ತಡ್ಕೊಳ್ಳಲ್ಲ. ಹೇಳಿದ ಮಾತು ಕೇಳಿ ಎಂದನು ಭವಿಷ್. ನನಗೂ ಇದೆಲ್ಲ ನೋಡ್ತಿದ್ರೆ ಹಾಗೆ ಅನ್ನಿಸ್ತಿದೆ ಸರ್, ಬಟ್ ಅವರು ನನ್ನ ನಂಬಿ ಕೊಟ್ಟಿದ್ದಾರೆ. ನಾನು ಅವರ ನಂಬಿಕೆಗೆ ಮೋಸ ಮಾಡೋದು ತಪ್ಪು. ಆಮೇಲೆ ನಾನು ದೀಪು ಹತ್ರ ಹೇಳಿದರೆ ಮತ್ತೆ ಅವನಿಗೆ ಅವರೇನಾದರೂ ತೊಂದರೆ ಮಾಡಿದ್ರೆ ನಾನು ಜೀವಂತ ಇರಲ್ಲ. ಪ್ಲೀಸ್, ನಾಳೆ ಅವರಿಗೆ ಕಾನ್ಷಿಯಸ್ ಬರೋವರೆಗೂ ಅಲ್ವಾ, ನಾನೇ ಹೇಗೋ ಮ್ಯಾನೇಜ್ ಮಾಡ್ತೀನಿ. ಅವರಿಗೆ ಪ್ರಜ್ಞೆ ಬಂದಮೇಲೆ ಅವ್ರ ಹತ್ರ ಹೇಳಿ ಪೊಲೀಸಿಗೆ ಕೊಡೋಣ. ಅಲ್ಲಿವರೆಗೂ ದೀಪು ಹತ್ರ ಏನೂ ಹೇಳೋದು ಬೇಡ ಎಂದಳು ಅಂಶಿಕಾ. ಸರಿ, ನಿನ್ನಿಷ್ಟ, ಬಟ್ ಬಿ ಕೇರ್ಫುಲ್. ಮೊದಲು ಇಲ್ಲಿಂದ ನೀವು ಸೇಫಾಗಿ ಮನೆಗೆ ಹೋಗಿ, ಇಲ್ಲಿರೋದು ಸೇಫ್ ಅಲ್ಲ ಎಂದನು. ಇಬ್ಬರು ಒಬ್ಬರ ಬಗ್ಗೆ ಒಬ್ಬರು ಎಷ್ಟು ಕಾಳಜಿ ಮಾಡ್ತಾರೆ ಎಂದುಕೊಂಡನು ಭವಿಷ್ ಗೆಳೆಯನ ಪ್ರೀತಿ ಬಗ್ಗೆ ಹೆಮ್ಮೆ ಪಡುತ್ತಾ. ಅಲ್ಲೆಲ್ಲ ಸುತ್ತ ನೋಡಿ ಬರಿಗೈನಲ್ಲಿ ವಾಪಸ್ಸಾಗಿದ್ದ ದೀಪಾಂಶು. ಭವಿ, ಅಲ್ಲಿ ಯಾರೂ ಇಲ್ಲ ಕಣೋ, ಎಲ್ಲರೂ ತಪ್ಪಿಸ್ಕೊಂಡು ಹೋಗಿದ್ದಾರೆ, ಬಾ, ಪೇಷಂಟ್ಗೇನಾದರೂ ತೊಂದರೆ ಮಾಡಿದಾರಾ ಎಂದು ಭವಿಷ್ ಮತ್ತು ಅಂಶಿಕಾ ಇಬ್ಬರನ್ನು ಕರೆದುಕೊಂಡು ICU ಒಳಗಡೆ ಹೋದ. ಒಳ ಹೋಗಿ ನೋಡಿದವನಿಗೆ ನಿಜವಾಗ್ಲೂ ಶಾಕ್ ಆಗಿತ್ತು. ಅಲ್ಲಿ ತನ್ನ ಹಾಗೂ ಆದಿ ಗೆಳೆಯ ಸಂತೋಷನನ್ನು ನೋಡಿ ಅರೆಕ್ಷಣ ದಂಗಾಗಿ ನಿಂತು ಕುಸಿದು ಬಿದ್ದ ದೀಪಾಂಶು. ಕುಸಿದ ದೀಪುವನ್ನು ಆಸರೆಯಾಗಿ ಅಂಶಿಕಾ ಮತ್ತು ಭವಿಷ್ ಹಿಡ್ಕೊಂಡು, ಏನಾಯಿತು ದೀಪು ಎಂದರು. ಸಂತೋಷನನ್ನ ಆ ಪರಿಸ್ಥಿತಿಯಲ್ಲಿ ನೋಡಿದ ದೀಪುವಿಗೆ ಗಂಟಲು ಸೆರೆಯುಬ್ಬಿ ಮಾತನಾಡಲು ಆಗದೆ ದುಃಖದ ಕಟ್ಟೆ ಒಡೆದು ಕಣ್ಣೀರಿನ ಝರಿ ಹರಿದಿತ್ತು. ದೀಪು ಭವಿಷ್ನನ್ನ ತಬ್ಕೊಂಡು, ಭವಿ, ಇದು ಬೇರೆ ಯಾರೂ ಅಲ್ಲ, ಸಂತೋಷ್ ಕಣೋ, ಆದಿ ಬೆಸ್ಟ್ ಫ್ರೆಂಡ್. ನಮಗೋಸ್ಕರ ಏನೋ ಮಾಡೋಕ್ಕೆ ಹೋಗಿ ಈ ಪರಿಸ್ಥಿತಿ ತಂದ್ಕೊಂಡಿದ್ದಾನೆ. ನೀವಿಬ್ಬರು ಕಾಪಾಡಿದ್ದು ನಮ್ಮ ಆದಿ ಜೀವದ ಗೆಳೆಯನನ್ನ ಎಂದನು ದುಃಖದಿಂದ. ಅದು ಸರಿ, ಸಂತೋಷ್ನ ರೌಡಿಗಳು ಯಾಕೆ ಹುಡುಕೊಂಡು ಬಂದಿದ್ರು? ಅಷ್ಟಕ್ಕೂ ಇವನು ಎಲ್ಲಿಗೆ ಹೋಗಿದ್ದ ಎನ್ನುತ್ತಾ ಸಂತೋಷ್ ಬಳಿ ಬಂದು ಅವನನ್ನೇ ನೋಡುತ್ತಾ ಕಣ್ಣೀರು ಹಾಕಿದ್ದ ದೀಪಾಂಶು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.